Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇಷ್ಟು ದಿನ ವ್ಲಾಗ್ ಮಗ ಮಾಡೋಕ್ಕಾಗಿರಲಿಲ್ಲ. ಸೊ ಫೈನಲಿ ಮನೆ ಸಿಕ್ಕಿದೆ. ಸೊ ಮನೆ ಹುಡ್ಕೋದ್ರಲ್ಲೇ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ವಿ, ಹಾಗಾಗಿ ಯಾವುದೇ ಥರ ವ್ಲಾಗ್ನ ಮಾಡೋಕ್ಕಾಗಿಲ್ಲ. ಸೊ ವ್ಲಾಗ್ ಕೂಡ ಮಾಡಿಲ್ಲ. ಈಗ ಫೈನಲಿ ಮನೆ ಸಿಕ್ಕಿದೆ. ಸೊ ಹಾಗಾಗಿ ಸ್ವಲ್ಪ ಫ್ರೀ ಮಾಡಿಕೊಂಡು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಸ್ವಲ್ಪ ಬಾಡಿ ಹೀಟ್ ಆಗಿತ್ತು ಅಂತ ಹೇಳಿಬಿಟ್ಟು ಸಬ್ಜಾ ಸೀಡ್ಸ್ನ ನೆನೆಸಿದ್ದೆ. ಸೊ ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಬಿಸಿ ನೀರಿಗೆ ಕುಡಿ ಖಾಲಿ ಹೊಟ್ಟೆಲಿ ಕುಡಿತಾ ಇದ್ದೀನಿ. ಸ್ವಲ್ಪ ಬಾಡಿ ಹೀಟ ಆಗಿದ್ದರಿಂದ ಸೊ ಇದನ್ನು ತಗೋತಾ ಇದ್ದೀನಿ. ಸೊ ಇವತ್ತು ನಮ್ಮ ಮನೆಯ ಅಪ್ಡೇಟ್ಸ್ ಏನಿದೆ, ಸೊ ಮನೆ ಸಿಗ್ತಾ ಇಲ್ವಾ ಎಲ್ಲದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನನ್ನ ಮಾರ್ನಿಂಗ್ ಡ್ರಿಂಕು ರೆಡಿ ಆಯಿತು. ಸೊ ಖಾಲಿ ಹೊಟ್ಟೆಗೆ ಇದನ್ನು ತಗೋತೀನಿ, ಸ್ವಲ್ಪ ಹೀಟು ಕಮ್ಮಿ ಆಗತ್ತೆ. ಸೊ ಹಾಗಾಗಿ ನೋಡ್ಬೋದು ಅಡುಗೆ ಮನೆಯೆಲ್ಲ ಕ್ಲೀನಾಗಿದೆ. ಸೊ ಬೆಳಗ್ಗೆ ತಿಂಡಿಗೆ ಬಂದು ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಸೊ ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೀನ್ಸು ಮತ್ತು ಕ್ಯಾರೆಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಈರುಳ್ಳಿ ಮತ್ತು ಒಂದು ಐದರಿಂದ ಹತ್ತು ಹಸಿಮೆಣ್ಸಿನ್ಕಾಯಿ, ಇದು ಖಾರ ಇಲ್ಲ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ರವೆನ ಹುರ್ಕೊಳ್ಳೋಕ್ಕೆ ಹಾಕ್ಕೊತಾ ಇದ್ದೀನಿ. ಸೊ ರವೆನ ಹುರ್ಕೊಂಡು ಆನಂತರ ಉಪ್ಪಿಟ್ಟನ್ನು ಮಾಡ್ಕೊಳ್ಳೋದು. ಸೊ ಬೆ ಬೆಳಗ್ಗೆ ಸಾಂಬಾರು ಏನೂ ಇರಲಿಲ್ಲ. ಸೊ ಬಾಕ್ಸಿಗೂ ಕೂಡ ಉಪ್ಪಿಟ್ಟೆ ಹಾಕೋಣ ಅಂತೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ. ಸೊ ಬನ್ಸಿ ರವೆ ಉಪ್ಪಿಟ್ಟಾದರೆ ಸ್ವಲ್ಪ ಮಧ್ಯಾಹ್ನಕ್ಕೆ ತಿನ್ನೋಕ್ಕೊಂದು ಮೊಸರು ಜೊತೆ ಚೆನ್ನಾಗಿರುತ್ತೆ. ಬಟ್ ಸಣ್ಣ ರವೆ ಉಪ್ಪಿಟ್ಟಲ್ಲಿ ಅಷ್ಟು ಚೆನ್ನಾಗಿರಲ್ಲ, ಮಧ್ಯಾಹ್ನ ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ಬನ್ಸಿ ರವೆಯಲ್ಲಿ ಉಪ್ಪಿಟ್ಟನ್ನ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ಇವತ್ತು ಕಡಲೆಕಾಯಿ ಎಣ್ಣೆ, ಅಂದರೆ ಪ್ಯೂರ್ ಎಣ್ಣೆ ಬರುತ್ತಲ್ಲ, ಸೊ ಮಿಲ್ಲಿಂದನೇ ತಂದಿರೋದು. ಸೊ ಆ ಎಣ್ಣೆನ ಬಳಸಿ ಮಾಡ್ತಾಯಿದ್ದೀನಿ. ಸೊ ಇದೇ ಫಸ್ಟು ಈ ಎಣ್ಣೆನ ಬಳಸ್ತಾ ಇರೋದು. ಸೊ ನೋಡೋಣ ಹೇಗೆ ಬರುತ್ತೆ ಟೇಸ್ಟ್ ಅಂಥೇಳಿ. ಸೊ ಈಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಸೊ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಆನಂತರ ನಾನು ಬೀನ್ಸು ಮತ್ತು ಕ್ಯಾರೆಟ್ನ ಹಚ್ಕೊಂಡಿದ್ನಲ್ಲ, ಸೊ ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಲಾಸ್ಟಲ್ಲಿ ಟೊಮೊಟೊ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಟೊಮೊಟೊ ಹಾಕ್ಕೊಳ್ಳೋದ್ರಿಂದ ಸೊ ಟೇಸ್ಟು ಚೆನ್ನಾಗಿ ಬರುತ್ತೆ, ಹಾಗೆ ಸ್ಮ್ಯಾಶಿಯಾಗಿ ಬೇಯುತ್ತೆ ಕೂಡ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ಈಗ ಟೊಮೊಟೊನ ಹಾಕೋತಾ ಇದ್ದೀನಿ. ಸೊ ಟೊಮೊಟೊನ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಮೂರು ನಿಮಿಷ ಇದನ್ನು ಹಾಗೆ ಬಿಟ್ಟರೆ ಚೆನ್ನಾಗಿ ತರಕಾರಿ ಎಲ್ಲ ಒಂದು ಏಯ್ಟಿ ಪರ್ಸೆಂಟು ಬೆಂದಿರುತ್ತೆ. ಸೊ ಸ್ವಲ್ಪ ಕ್ರಂಚಿಯಾಗಿದ್ದರೆ ಉಪ್ಪಿಟ್ಟು ಜೊತೆಗೆ ಸ್ವಲ್ಪ ಕ್ರಂಚಿನೆಸ್ ಇದ್ದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಏಯ್ಟಿ ಪರ್ಸೆಂಟಷ್ಟು ಬೇಯಿಸ್ಕೊತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಬಿಸಿ ನೀರು ಇಟ್ಕೊಂಡಿದ್ದೆ. ಸೊ ಬಿಸಿ ನೀರನ್ನು ಹಾಕ್ಕೊಂಡು ಇವಾಗ ಹುರಿದಿರೋವಂಥ ರವೆನೂ ಕೂಡ ಹಾಕೋತಾ ಇದ್ದೀನಿ. ಸೊ ಬೆಳಗ್ಗೆ ಟೈಮ್ ಆಗಿತ್ತು, ನನ್ನ ಮಗನಿಗೂ ಕೂಡ ಸ್ಕೂಲಿಗೆ ಟೈಮ್ ಆಗಿತ್ತು. ಸೊ ಹಂಗಾಗಿ ಆ ವಿಡಿಯೋನ ಎಷ್ಟಾಗುತ್ತೋ ಅಷ್ಟು ನಾನು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಸೊ ಈಗ ಹುರಿದಿರೋವಂಥ ರವೆನ ನಾನಿಲ್ಲಿ ಹಾಕ್ಕೊಂಡು ಇದನ್ನು ಒಂದು ಎರಡು ಮೂರು ನಿಮಿಷ ಬೇಯೋಕ್ಕೆ ಬಿಡ್ತೀನಿ. ಸೊ ಅದೆಲ್ಲ ಚೆನ್ನಾಗಿ ಬೆಂದ ಮೇಲೆ ಅವನ ಬಾಕ್ಸಿಗೂ ಕೂಡ ಪ್ಯಾಕ್ ಮಾಡಬೇಕು, ಹಾಗೆ ಅವ್ನ ತಿಂಡಿಗೂ ಕೂಡ ಹಾಕ್ಕೊಡ್ಬೇಕು. ಸೊ ಅದೆಲ್ಲ ಆದಮೇಲೆ ಹೊರಗಡೆ ಕೆಲ್ಸಕ್ಕೆ ಬಂದೆ. ಸೊ ಮಳೆ ನೀ ಮಳೆ ಬಂದು ಸೊ ಫ್ಲೋರೆಲ್ಲ ಸ್ವಲ್ಪ ಅಲ್ಲಲ್ಲೇ ಅಲ್ಲಲ್ಲೇ ನೀರು ನಿಂತ್ಕೊಳ್ಳೋದ್ರಿಂದ ಈ ರೀತಿ ಬ್ಲ್ಯಾಕ್ ಬ್ಲ್ಯಾಕ್ ಕರೆ ಎಲ್ಲ ಕಟ್ಕೊಂಡಿತ್ತು. ಸರಿ, ಅದನ್ನೆಲ್ಲ ತೊಳೆಯೋಣ ಅಂದ್ಬಿಟ್ಟು ಇವಾಗೆಲ್ಲ ತೊಳ್ಕೊತಾ ಇದ್ದೀನಿ. ಸೊ ಈಗ ಸ್ವಲ್ಪ ಪಾತ್ರೆಗಳಂದರೆ ಮೇಲೆ ಇನ್ನೇನು ಹಬ್ಬ ಬರ್ತಾ ಇದೆಯಲ್ವಾ, ಸೊ ಹಬ್ಬದ ಕ್ಲೀನಿಂಗು ಶುರು ಮಾಡಬೇಕು. ಹಾಗೆ ಇವಾಗ ಇಲ್ಲೇ ಈ ಮನೆಯಲ್ಲೇ ಎಲ್ಲ ಪಾತ್ರೆಗಳೆಲ್ಲ ತೊಳ್ಕೊಂಬಿಟ್ರೆ ಅಲ್ಲಿಗೆ ಹೋಗೋಕ್ಕೆ, ಅಲ್ಲಿಗೆ ಹೋದ್ಮೇಲೆ ಹಾಗೆ ಇಟ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಸೊ ಅದಕ್ಕೆ ಈ ಮನೇಲಿದ್ದಾಗಲೇ ಇಲ್ಲಿಂದನೇ ಎಲ್ಲನೂ ತೊಳ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಫ್ಲೋರಲ್ಲಿ ಎಲ್ಲ ತೊಳಿತಾ ಇದ್ದೀನಿ. ಸೊ ಮಳೆ ಬಂದು ಈ ನಡುವೆ ಅಂತೂ ಮಳೆ ತುಂಬ ಇತ್ತಲ್ವ, ಸೊ ಮಳೆ ಬಂದು ಬಂದು ಎಲ್ಲ ನೀರೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ನಿಂತ್ಕೊಂಡು ಆ ರೀತಿ ಮಣ್ಣಿನ ಕರೆಗಳೆಲ್ಲ ಆಗಿತ್ತು. ಸರಿ ಅಂದ್ಬಿಟ್ಟು ಅದನ್ನು ಹೋಗೋಷ್ಟು ಹೋಗಲಿ ಅಂತೇಳ್ಬಿಟ್ಟು ಉಜ್ಜಿ ತೊಳಿತಾ ಇದ್ದೀನಿ. ಸೊ ತಿಂಡಿ ಮುಗಿಸ್ಕೊಂಡು ಈ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಸೊ ಆಮೇಲೆ ಇನ್ನು ಅಡುಗೆ ಮಾಡೋದಿತ್ತು, ಮತ್ತು ಅಡುಗೆ ಎಲ್ಲ ಮಾಡಿಟ್ಬಿಟ್ರೆ ನೈಟು ಎಷ್ಟೊತ್ತಾದರೂ ಪರವಾಗಿಲ್ಲ, ಪಾತ್ರೆಗಳೆಲ್ಲ ತೊಳ್ಕೊಂಡು ಜೋಡಿಸ್ಕೋಬೋದು. ಸೊ ಎಲ್ಲ ಹಾಗಾಗಿ ಚೀಲಕ್ಕೆ ಕಟ್ಟಿಟ್ಕೋಬೋದು. ಸ್ವಲ್ಪ ಲೇಟ್ ಆದ್ರೂ ಮುದ್ದೆ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮಧ್ಯಾಹ್ನನೇ ಸಾಂಬಾರು ಮಾಡಿಬಿಡೋಣ ಅಂದ್ಬಿಟ್ಟು ಸಾಂಬಾರು ಕೂಡ ಮಾಡ್ಕೋಬೇಕು. ಸೊ ಹಾಗಾಗಿ ಫಸ್ಟು ಹೊರಗಡೆ ಎಲ್ಲ ತೊಳೆದ್ಬಿಟ್ಟು ಹೋಗೋಣ. ಸೊ ತೊಳೆದ್ಬಿಟ್ಟು ಹೋಗಿ ಆ ನಂತರ ಎಲ್ಲನೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸೊ ಇವಾಗ ಹೊರಗಡೆ ಎಲ್ಲ ತೊಳೆದು ಬಿಡ್ತಾಯಿದ್ದೀನಿ. ಸೊ ಇವಾಗ ತೊಳೆದು ಬಿಟ್ಬಿಟ್ರೆ ನಾನು ಸ್ನಾನ ಮಾಡ್ಕೊಂಡು ಬಂದು ಪಾತ್ರೆಗಳೆಲ್ಲ ಹಾಕ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಹಾಗೆ ಸ್ವಲ್ಪ ಚಾಪೆನೂ ಕೂಡ ತೊಳೆದಾಕ್ತೆ. ಪಾತ್ರೆಗಳೆಲ್ಲ ತೊಳೆದಿರೋ ಪಾತ್ರೆಗಳೆಲ್ಲ ಇಟ್ಕೊಳ್ಳೋಕ್ಕೆ ಚಾಪೆ ಬೇಕಲ್ವ, ಹಾಗಾಗಿ ಚಾಪೆನೂ ಕೂಡ ತೊಳೆದಾಕ್ತೆ. ಸೊ ಇವಾಗ ಒಳಗಡೆ ಬಂದು ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ಇರಲಿಲ್ಲ, ಹಾಗಾಗಿ ನನ್ನ ಮಗನೂ ಕೂಡ ಉಪ್ಪಿಟ್ಟು ಸ್ವಲ್ಪನೇ ಹಾಕಿದ್ದೆ ಅವ್ನ ಬಾಕ್ಸಿಗೆ. ಸೊ ಮಧ್ಯಾಹ್ನ ಅವನು ತಿನ್ನೋಕ್ಕೆ ಇಷ್ಟಪಡಲ್ಲ, ಅಂದರೂ ಕೂಡ ಸ್ವಲ್ಪ ಫೋರ್ಸ್ ಮಾಡಿ ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಹೇಳಿದರೆ ಪಾಪ ತೊಗೊಂಡು ಹೋಗ್ತಾನೆ. ಹಾಗಾಗಿ ಅವ್ನು ಬಂದರೂ ಕೂಡ ಊಟ ಮಾಡೋಕ್ಕಾಗತ್ತೆ ಅಂತ ಹೇಳಿಬಿಟ್ಟು ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಅಮ್ಮ ಹುರುಳಿಕಾಳು ಕೊಟ್ಟಿದ್ದರು, ಮೊಳಕೆ ಹುರುಳಿಕಾಳು. ಸೊ ಅದರಲ್ಲಿ ಇವತ್ತು ಸಾಂಬಾರು ಮಾಡ್ತಾಯಿದ್ದೀನಿ.
ಹಾಂ ಸೊ ಕೊಟ್ಟು ಕಳಿಸಿದ್ರು ಯಜಮಾನ್ರು, ಬೆಂಗ್ಳೂರಿಗೆ ಹೋದಾಗ ಈಸ್ಕೊಂಡು ಬಂದಿದ್ದರು. ಸೊ ಅದರಲ್ಲೇ ಇವತ್ತು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸೊ ಏನಿಲ್ಲ, ಒಂದು ಎರಡು ಈರುಳ್ಳಿ, ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಹಾಗೆ ಒಂದು ಟೊಮೊಟೊ, ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಪುದೀನ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದೇ ಒಂದು ಚಕ್ಕೆ, ಮತ್ತು ಒಂದು ಮೂರು ಲವಂಗ. ಸೊ ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಈಗ ಕಾಳಿತ್ತಲ್ವ, ಸೊ ಕಾಳನ್ನು ನೀರಲ್ಲಿ ಚೆನ್ನಾಗಿ ನೆನೆಸಿದ್ದೀನಿ. ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೆನೆಸಿ ಇಟ್ಟಿದ್ದೀನಿ. ಸೊ ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಆನಂತರ ಒಗ್ಗರಣೆನ ಹಾಕೋದು. ಸೊ ನೋಡ್ಬೋದು ಈ ರೀತಿ ಚೆನ್ನಾಗಿ ಎಲ್ಲ ಥರದ ಕಾಳುಗಳು, ಕಡಲೆಕಾಳು, ಹುರುಳಿಕಾಳು, ಹೆಸರು ಕಾಳು, ಮತ್ತು ಅಲಸಂದೆ ಕಾಳು, ಎಲ್ಲ ಕಾಳನ್ನು ಹಾಕಿ ಅಮ್ಮ ಮೊಳಕೆ ಕಟ್ಟಿ ಕೊಟ್ಟು ಕಳಿಸಿದ್ರು. ಸೊ ನಮಗೆ ಮೊಳಕೆ ಕಾಳು ಇಷ್ಟ ಅಂತ ಹೇಳ್ಬಿಟ್ಟು ಅಮ್ಮ ಪ್ರತಿಯೊಂದನ್ನು ಕ ಕೊಟ್ಟು ಕಳಿಸ್ತಾ ಇರ್ತಾರೆ. ಸೊ ಕಾಳುಗಳ ವಿಷಯದಲ್ಲಿ, ಹುರುಳಿಕಾಳು ವಿಷಯದಲ್ಲಿ ಮೊಳಕೆ ಕಟ್ಬಿಟ್ಟು ಕಳಿಸ್ತಾ ಇರ್ತಾರೆ. ಸೊ ನಾನು ಮೊದಲೇ ಹೇಳ್ದಂಗೆ ಕಡಲೆಕಾಯಿ ಎಣ್ಣೆನ ತಂದ್ವಿ ಅಂದರೆ ಪ್ಯೂರ್ ಕೊಕೊ ಪ್ಯೂರ್ ಆಯಿಲ್ ಬರುತ್ತಲ್ವ, ಸೊ ಅದನ್ನೇ ತಂದ್ವಿ, coconut oil. So sorry coconut oil ಶೇಂಗಾ ಶೇಂಗಾ ಅಂದರೆ ಕಡಲೆ ಬೀಜದ ಎಣ್ಣೆ. ಸೊ ಶೇಂಗಾ ಎಣ್ಣೆನ ತಂದ್ವಿ, ಕಡಲೆಕಾಯಿ ಎಣ್ಣೆ. ಸೊ ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ಉಪ್ಪಿಟ್ಟು ನಾರ್ಮಲ್ ಟೇಸ್ಟೇ ಇತ್ತು, ಏನಂತ ಡಿಫ್ರೆನ್ಸ್ ಅಂತ ಅನ್ನಿಸ್ಲಿಲ್ಲ. ಸೊ ಇದು ಪ್ಯೂರ್ ಆಗಿರೋದ್ರಿಂದ ಹಾಗೇ ಸ್ಮೆಲ್ ಮಾಡಿದ್ರೆ ಕಡಲೆಕಾಯಿ ಸ್ಮೆಲ್ಲೇ ಬರುತ್ತೆ. ಅದು ಬಿಟ್ಟರೆ ಬೇರೆ ಟೇಸ್ಟೆಲ್ಲ ಏನೂ ಚೇಂಜ್ ಆಗಿಲ್ಲ ಅಂತ ನನಗನ್ಸುತ್ತೆ. ಬೆಳಗ್ಗೆ ಉಪ್ಪಿಟ್ಟು ಮಾಡಿ ತಿಂದಾಗ ಹಾಗನ್ನಿಸ್ತು. ಬಟ್ ಏನೂ ಇಲ್ಲ ಅಂದರೆ ಇದು ತುಂಬ ಸ್ವಲ್ಪ ರೇಟ್ ಕೂಡ ಜಾಸ್ತಿ. ಒಂದು ಲೀಟ್ರು ಬಂದು two hundred twenty rupees. So ಹಾಗಾಗಿ ಇನ್ನೂರ ಇಪ್ಪತ್ತು ರೂಪಾಯಿ ಒಂದು ಲೀಟ್ರು. ಸೊ ನಮ್ಮ ಹತ್ರ ಸ್ವಲ್ಪ ಕೊಬ್ಬರಿಗಳಿತ್ತು, ಕೊಬ್ಬರಿಗಳು ಒಂದು ಐದಾರು ಕೆ ಜಿಯಷ್ಟು ಕೊಬ್ಬರಿಗಳಿತ್ತು. ಅದನ್ನೆಲ್ಲ ಕೊಟ್ಬಿಟ್ಟು ಬರೋಕ್ಕೆ ಅಂತ ಹೋದಾಗ ಸೊ ಅವರು ಅಲ್ಲಿ ನಾವು ಕೊಬ್ಬರಿ ಎಣ್ಣೆ ಬೇಡ ಅಂತ ಹೇಳ್ಬಿಟ್ಟು ಇವು ಕಡಲೆಕಾಯಿ ಎಣ್ಣೆನ ತಂದ್ವಿ ನೋಡೋಣ ಅಂಥೇಳಿ. ಸೊ ಏನಂದರೆ ಹೆಲ್ದಿ ವೈಸ್ ನೋಡಿದ್ರೆ ಇದು ಬೆಟರ್ ಅನಿಸುತ್ತೆ. ಬಟ್ ಇನ್ನೂರ ಇಪ್ಪತ್ತು ರೂಪಾಯಿ ಇವಾಗ ಒಂದು ಲೀಟ್ರು ಸನ್ಪ್ಯೂರ್ ಎಣ್ಣೆ ಒಂದು ನೂರ ನಲ್ವತ್ತು ರೂಪಾಯಿ, ನೂರೈವತ್ತು ರೂಪಾಯಿ ಕೊಟ್ಟು ತೊಗೊಳಕ್ಕೆ ಆಗ್ತಾಯಿಲ್ಲ. ಬಟ್ ಇನ್ನೂರ ಇಪ್ಪತ್ತು ರೂಪಾಯಿ ಕೊಡೋದು ಅಂದರೆ ಕಷ್ಟ ಆಗುತ್ತೆ. ಸೊ ನೋಡೋಣ. ಸೊ ಸೊ ಇದು ಖಾಲಿ ಆಗೋವರೆಗೂ ಯೂಸ್ ಮಾಡಿ ಆನಂತರ ಯಾವ ಯಾವ ಎಣ್ಣೆ ತರ್ಬೋದು ಅಂತ ಯೋಚನೆ ಮಾಡಿ ಹೇಳ್ತೀವಿ. ಸೊ ಹಾಗಾಗಿ ಇದನ್ನು ಒಂದು ಮೂರು ಲೀಟ್ರು ಬಂತು ನಮಗೆ. ಸೊ ಮೂರು ಲೀಟ್ರಷ್ಟು ಕಡಲೆಕಾಯಿ ಎಣ್ಣೆನೇ ತೊಗೊಂಡು ಬಂದ್ವಿ. ಸೊ ಇವಾಗ ಹಬ್ಬ ಬರ್ತಾಯಿದೆ, ಹಬ್ಬಕ್ಕೆಲ್ಲ ತಿಂಡಿ ಮಾಡಬೇಕಲ್ವ, ಕರ್ಜಿಕಾಯಿ ಚಕ್ಲಿ ಅದೆಲ್ಲ ಮಾಡಬೇಕಲ್ವ, ಅದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು ತಂದಿದ್ದೀವಿ. ಸೊ ಇವಾಗ ಅದೇ ಎಣ್ಣೆನ ಹಾಕೋತಾ ಇದ್ದೀನಿ ಸಾಂಬಾರಿಗೆ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಗೆ ಹಾಗೆ ಹೆಚ್ಚಿಟ್ಟಿರುವಂಥ ಈರುಳ್ಳಿನೂ ಕೂಡ ಹಾಕೋತಾ ಇದ್ದೀನಿ. ಸೊ ನೋಡ್ಬೋದು, ಕಡಲೆಕಾಯಿ ಎಣ್ಣೆಲಿ ಈ ರೀತಿ ನೊರೆ ಬರ್ತಾನೆ ಇರುತ್ತೆ. ಸೊ ನೊರೆ ಕಮ್ಮಿ ಆಗಲ್ಲ, ಬಟ್ ಘಮ ಅಂತೂ ಚೆನ್ನಾಗಿರುತ್ತೆ. ಕಡಲೆಕಾಯಿ ಸ್ಮೆಲ್ಲು ಚೆನ್ನಾಗಿ ಬರ್ತಾ ಇರುತ್ತೆ ಎಣ್ಣೆ ಕಾಯುವಾಗ. ಸೊ ಈ ರೀತಿ ನೊರೆ ಅಂತೂ ಬರ್ತಾನೆ ಇರುತ್ತೆ. ಸೊ ಇದೆಲ್ಲ ನಮಗೆ ಹೊಸ ಎಕ್ಸ್ಪೀರಿಯೆನ್ಸು, ಈ ರೀತಿ ಎಣ್ಣೆನ ಯೂಸ್ ಮಾಡ್ತಾ ಇರೋದು. ಸೊ ನೋಡೋಣ ಮುಂದೆ ಹೇಗೆ, ಇದೇ ಎಣ್ಣೆ ತರಿಸ್ತೀವ ಇಲ್ಲ ಬೇರೆ ಸನ್ಪ್ಯೂರ್ ಆಯಿಲೇ ಕಂಟಿನ್ಯೂ ಮಾಡ್ತೀವ ಅಂತ. ಸೊ ನೋಡೋಣ. ಸೊ ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ತೊಳೆದಿಟ್ಟಿರೋವಂಥ ಮೊಳಕೆ ಕಾಳೇನಿದೆ, ಸೊ ಮೊಳಕೆ ಕಾಳನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ಮೊಳಕೆ ಕಾಳು ನೋಡ್ಬೋದು, ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಸೊ ಇದಕ್ಕೆ ಜಾಲರಿಯಲ್ಲಿ ನೀರೆಲ್ಲ ಸೋರಾಕಿದ್ದೀನಿ. ಸೊ ನೀರು ಇರಬಾರ್ದು ಅಂತ ಹೇಳಿಬಿಟ್ಟು ನೀರನ್ನು ಸೋರಾಕಿದ್ದೀನಿ ನೋಡ್ಬೋದು. ಸೊ ಈ ರೀತಿ ನೀರನ್ನೆಲ್ಲ ಸೋರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಹುರುಳಿಕಾಳಲ್ಲೂ ಸುಮ್ಮ ಸ್ವಲ್ಪ ನೀರಿನಂಶ ಬಿಡುತ್ತೆ, ಏಕೆಂದರೆ ನಾವು ನೀರಲ್ಲಿ ನೆನೆಸಿರ್ತೀವಲ್ವ, ಸೊ ಕಾಳು ಕೂಡ ನೆಂದಿರುತ್ತೆ. ಸೊ ಇದರಲ್ಲೂ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಹಾಗಾಗಿ ನೀರನ್ನೆಲ್ಲ ಚೆನ್ನಾಗಿ ಸೋರಿಸ್ಬಿಟ್ಟು ಒಗ್ಗರಣೆಗೆ ಹಾಕ್ಕೋಬೇಕು. ಸೊ ಒಗ್ಗರಣೆಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ರುಬ್ಬಿರೋ ಮಸಾಲೆ ಹಾಕಿ ಒಂದಲ್ಲ ಎರಡು ವಿಷಲ್ಲು ಕೂಗಿಸ್ಕೊಂಡ್ರೆ ಆಯಿತು. ಸೊ ಅದಷ್ಟೇ ವೀಡಿಯೋ ಮಾಡೋಕ್ಕಾಗಿದ್ದು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಸಾಂಬಾರೆಲ್ಲ ಆಯಿತು, ಗಂಟ್ಲು ಸ್ವಲ್ಪ ಹೋಗ್ಬಿಟ್ಟಿದೆ, ತುಂಬ ಕೆಮ್ಮು. ಸೊ ಆಲ್ಮೋಸ್ಟ್ ಈ ವೆದರ್ ಚೇಂಜ್ ಆದಮೇಲೆ ಮನೆಯಲ್ಲಿ ಮೂರು ಜನನೂ ಒಂದೊಂದು ರೌಂಡು ಹುಷಾರಿಲ್ಲದೆ ಹುಷಾರಿಲ್ಲದೆ ಮಲ್ಗು ಎದ್ದಾಯಿತು. ಸೊ ಇನ್ನು ಕೆಮ್ಮು ಕಮ್ಮಿ ಆಗಿಲ್ಲ, ಮೂರು ಜನಕ್ಕೂ ಕೆಮ್ಮು ಕಮ್ಮಿ ಆಗಿಲ್ಲ. ಸೊ ಶೀತ, ನೆಗಡಿ ನೆಗಡಿ ಅಷ್ಟಿಲ್ಲ, ಫುಲ್ಲು ಡ್ರೈ ಕಾಫ್ ಥರ, ಮತ್ತು ಚಳಿ ಜ್ವರ, ಸೊ ಇದೆಲ್ಲ ತುಂಬ ಬಂದ್ಬಿಟ್ಟಿತ್ತು. ಸೊ ಸುಮಾರು ಈಗ ಹದಿನೈದು ದಿವಸದಿಂದ ರಿಕವರಿ ಆಗ್ತಾಯಿದ್ದೀವಿ, ಬಟ್ ಆಗೋಕ್ಕಾಗ್ತಾಯಿಲ್ಲ. ಸೊ ಕೆಮ್ಮಂತೂ ಕಮ್ಮಿನೇ ಆಗ್ತಾಯಿಲ್ಲ. ಸೊ ಆವಾಗವಾಗ ಸ್ವಲ್ಪ ಹಿಂಗೆ ಗಂಟ್ಲು ಕಟ್ಕೊಂಡಂಗೆ ಆಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಅದು ಡ್ರೈ ಕಫು ಸ್ವಲ್ಪ ಹೋಗೋದು ನಿಧಾನ ಆಗುತ್ತೆ, ಹಂಗಾಗಿ ಸುಮ್ಮನೆ ಆಗ್ಬಿಟ್ಟಿದ್ದೀವಿ. ಸೊ ಸುಮಾರು ದಿನ ಆಯಿತು ವೀಡಿಯೋ ಮಾಡಿ, ವ್ಲಾಗ್ ಮಾಡಿ. ಸೊ ಹಾಗಾಗಿ ಇವಾಗ ಶುರು ಮಾಡಿದ್ದೀನಿ. ಸೊ ನಾವು ಮನೆ ಹುಡ್ಕಕ್ಕೆ ಶುರು ಮಾಡಿದ್ಮೇಲೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೊ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಬರೀ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಬರೀ ವ್ಲಾಗ್ ಮಾಡೋದೇ, ಸಾರಿ ಮನೆ ಹುಡ್ಕೋದೇ ಆಗೋಯಿತು. ಸೊ ವ್ಲಾಗ್ ಮಾಡೋಕ್ಕೆ ಮೂಡೇ ಇರಲಿಲ್ಲ. ಸೊ ಯಜಮಾನ್ರು ಬೆಳಗ್ಗೆ ಎದ್ದಿದ ತಕ್ಷಣ ಮನೆ ಹುಡ್ಕೋದು, ಮತ್ತು ಸಂಜೆ ಅವ್ರು ಬಂದಿದ ತಕ್ಷಣ ಮತ್ತೆ ಹೋಗಿ ಮನೆ ಹುಡ್ಕೋದು. ಸೊ ಇಷ್ಟೇ ಆಗೋಗಿತ್ತು. ಫೈನಲಿ ತುಂಬ ಕಡೆ ಮನೆ ಸಿಗ್ತಾ ಇದೆ, ಬಟ್ ನಮ್ಮ ಒಂದು ಬಜೆಟಲ್ಲಿ ಸಿಗ್ತಾ ಇಲ್ಲ. ಮತ್ತು ಎಲ್ಲರೂ ಬಾಡಿಗೆ ಹೇಳ್ತಾರೆ, ಮತ್ತು ತುಂಬ ಹೇಳ್ತಾರೆ ಬಾಡಿಗೆ. ಸೊ ನಾವು ಹುಡುಕ್ತಾ ಇರೋದು ಸೊ ಲೀಸ್ ಅಮೌಂಟ್ಗೆ ಹಾಕ್ಕೊಳ್ಳೋಣ ಅಂತ, ಲೀಸ್ಗೆ ಹಾಕ್ಕೊಳ್ಳೋಣ ಅಂತ. ಸೊ ಹಂಗಾಗಿ ತುಂಬ ಸರ್ಚ್ ಮಾಡಿ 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 ಫೈನಲ್ಲು ಒಂದು ಮನೆ ಫೈನಲ್ ಮಾಡಿದ್ದೀವಿ. ಸೊ ಅಡ್ವಾನ್ಸು ಕೂಡ ಕೊಟ್ಟಿದ್ದೀವಿ. ಸೊ ಈಗ ಏನಂದರೆ ನಾನು ನೆಕ್ಸ್ಟ್ ಇನ್ನೊಂದು ವಾರ ಎರಡು ವಾರ ಅಷ್ಟೇ ಹಬ್ಬ ಇರೋದು. ಸೊ ಅಷ್ಟರಲ್ಲಿ ಶಿಫ್ಟ್ ಆಗಿಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮನೆ ಇಲ್ಲೇನೂ ಕ್ಲೀನ್ ಮಾಡಲ್ಲ. ಸೊ ನಮ್ಮ ಪಾತ್ರೆಗಳೇನಿದೆ ಸೊ ಅದನ್ನೆಲ್ಲ ಇಲ್ಲೇ ವಾಶ್ ಮಾಡಿಕೊಂಡು ತೊಗೊಂಡೋಗ್ಬೇಕು. ಅಲ್ಲಿ ಹೋಗಿ ವಾಶ್ ಮಾಡ್ಕೊಳ್ಳೋದು ಬೇಡ. ಸೊ ಇಲ್ಲಿಂದನೇ ಎಲ್ಲ ವಾಶ್ ಮಾಡಿಕೊಂಡು ತೊಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವಾಗ ಎಲ್ಲ ತೆಗೆದಿಟ್ಟಿದ್ದೀನಿ. ಸೊ ನೋಡ್ಬೋದು, ಮೂಟೆಗಳೆಲ್ಲ ತೆಗೆದಿಟ್ಟಿದ್ದೀನಿ. ಮೇಲಿರೋ ಪಾತ್ರೆಗಳೆಲ್ಲನೆಲ್ಲ ತೊಳೆದು ತೆಗೆದು ಇಟ್ಟಿದ್ದೀನಿ. ಸೊ ಎಲ್ಲನೂ ತೊಳಿಬೇಕು. ಇವಾಗ ಅಡುಗೆ ಕೂಡ ಆಯಿತು. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಉಪ್ಪಿಟ್ಟು ಮಾಡಿ ತಿಂದು ಮತ್ತು ಇಲ್ಲಿ ಹೊರಗಡೆ ಎಲ್ಲ ಪಾತ್ರೆಗಳು ಜೋಡಿಸ್ಬೇಕಲ್ವ, ಸೊ ಅಲ್ಲೆಲ್ಲ ಕ್ಲೀನಾಗೆಲ್ಲ ತೊಳೆದು ಇವಾಗ ಒಣ್ಗಕ್ಕೆ ಬಿಟ್ಟಿದ್ದೀನಿ. ಸೊ ಚಾಪೆ ಕೂಡ ತೊಳ್ದು ಹಾಕಿದ್ದೀನಿ. ಸೊ ಚಾಪೆನೂ ಕೂಡ ಒಣಗಬೇಕು. ಸೊ ಅದೆಲ್ಲ ಒಣಗಾದ್ಮೇಲೆ ಈಗ ಹೋಗಿ ನಾನು ಕೂಡ ಸ್ನಾನ ಮಾಡ್ಕೊಬರ್ಬೇಕು. ಸೊ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಪಾತ್ರೆಗಳೆಲ್ಲ ತೊಳಿಬೇಕು. ಏಕೆಂದರೆ Varamahalakmi habba ಕ್ಕೆ ಅಲ್ವಾ ಕ್ಲೀನ್ ಮಾಡ್ತಿರೋದು, ಸ್ವಲ್ಪ ಅಚ್ಚುಕಟ್ಟಾಗಿ ಮಾಡೋಣ ಅಂತ ಅಷ್ಟೇ. ಹಾಗೆ ನಿನ್ನೆ ನಾನ್ ವೆಜ್ ಎಲ್ಲ ತಿಂದಿದ್ವಿ. ಸೊ ಹಾಗಾಗಿ ಮಂಗಳವಾರ ಆಗಿತ್ತಲ್ವ, ಸೊ ನಾನ್ ವೆಜ್ ಎಲ್ಲ ತಿಂದಿದ್ವಿ. ಸೊ ಹಾಗೆ ಪಾತ್ರೆಗಳೆಲ್ಲ ತೊಳೆಯೋಕ್ಕಾಗಲ್ಲ. ಸೊ ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಬರಬೇಕು. ಸೊ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಬಟ್ಟೆ ಸಾರಿ ಪಾತ್ರೆಗಳನ್ನೆಲ್ಲ ತೊಳೆದು ತೊಳೆದು ಹಾಕಬೇಕು. ಅಷ್ಟರಲ್ಲಿ ನನ್ನ ಮಗನಿಗೂ ಟೈಮ್ ಆಗುತ್ತೆ. ಸೊ ನನ್ನ ಮಗನೂ ಕರ್ಕೊಂಬರ್ಬೇಕು. ಆಲ್ರೆಡಿ ಒಂದು ಮುಕ್ಕಾಲು ಎರಡು ಗಂಟೆ ಆಗ್ತಾಯಿದೆ. ಸೊ ನಾನು ಸ್ನಾನ ಮಾಡ್ಕೊಬರೋ ಅಷ್ಟರಲ್ಲಿ ಟೈಮ್ ಆಗುತ್ತೆ, ಒಂದು ಎರಡೂವರೆ ಆಗುತ್ತೆ. ಸೊ ಒಂದು ಮೂರುವರೆಗೆ ನನ್ನ ಮಗನ ಕರ್ಕೊಬರ್ಬೇಕು. ಅಷ್ಟರಲ್ಲಿ ಆದರೆ ಸ್ವಲ್ಪ ಪಾತ್ರೆಗಳನ್ನ ತೊಳ್ದು ಹಾಕ್ತೀನಿ, ಇಲ್ಲಾಂದರೆ ಹೊರ್ಗಡೆ ತೊಳ್ದಾಕಕ್ಕೂ ನಮಗೆ ಭಯ. ಸೊ ಹೆಂಗೆ ಹೆಂಗೆ ಅಂದರೆ ನಾವು ಯಾರನ್ನೂ ಕೂಡ ಇವಾಗ ಒಂದು ಸಣ್ಣ ಸಾಮಾನು ಬಿಟ್ಟು ಹೋಗೋಕ್ಕೂ ಭಯ ಆಗುತ್ತೆ ಮನೆ ಹತ್ರ. ಸೊ ಆ ಥರ ಇರ್ತಾರೆ ಕೆಲವೊಬ್ಬರು ಜನಗಳು. ಸೊ ಹಂಗಾಗಿ ನನ್ನ ಮಗನ ಕರ್ಕೊಬಂದ್ಮೇಲೆ ಫುಲ್ಲು ತೊಳ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೆಂಗಾಗುತ್ತೋ ಹಂಗೆ. ಸೊ ಇವಾಗ ಹೋಗಿ ಫಸ್ಟು ಸ್ನಾನ ಮಾಡ್ಕೊಂಡು ಬಂದು ಸೊ ಊಟ ಮುಗಿಸ್ಕೊಂಡು ಆನಂತರ ಮಿಕ್ಕಿದ ಪಾತ್ರೆಗಳೆಲ್ಲ ತೊಳಿತೀನಿ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ support ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ತಿಳಿಸಿ. ಸೊ ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ, ಅವರು ಕೂಡ ನನ್ನ ಚಾನಲ್ ನೋಡಿ support ಮಾಡಲಿ. ಸೊ ತಲೆಯೆಲ್ಲ ಹೀಗಿದೆ, ಬಾಚಿಲ್ಲ. ಸೊ ಹಾಗೆ ಒಂದು ರ್ಯಾಂಡಮ್ ಹೋಗಿ ವ್ಲಾಗ್ ಮಾಡೋಣ ಅಂತ. ಸೊ ನೋ ಅಲ್ಲಿ ಹೊಸ ಮನೆಗೆ ಹೋದ್ಮೇಲೂ ಕೂಡ ಅಲ್ಲೂ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಸೊ ಅಲ್ಲೂ ಕೂಡ ನಾನು ಆದರೆ ವಿಡಿಯೋ ಮಾಡ್ತೀನಿ. ಸೊ ಹಾಲು ಉಕ್ಸೋ ದಿನ ಕೂಡ ವಿಡಿಯೋ ಮಾಡ್ತೀನಿ ಖಂಡಿತ. ಸೊ ಹಾಗಾಗಿ ಅಲ್ಲಿ ಈಗ ಪ್ರೆಸೆಂಟ್ ಇದ್ದಾರೆ. ಸೊ ಅವರು ಖಾಲಿ ಮಾಡಬೇಕು. ಸೊ ಅವ್ರು ಖಾಲಿ ಮಾಡಾದಮೇಲೆ ನಾವು ಹೋಗಬೇಕಾಗಿರೋದ್ರಿಂದ ಸೊ ಸ್ವಲ್ಪ ಡಿಲೇ ಆಗ್ತಾಯಿದೆ ಅಷ್ಟೇ. ಸೊ ನಾವು ಹೇಳಿರೋ ಪ್ರಕಾರ varamahalakmi habba ಕ್ಕೆ ಮುಂಚೆ ಮನೆಯಲ್ಲಿ ಹಾಲುಕ್ಸಿ ಮನೆ ಆ ಮನೆಗೆ ಹೋಗೋಣ ಅಂತ ನಾವು ಹೇಳಿದ್ದೀವಿ. ಸರಿ ಅಂತೇಳಿ ಅವರು ಒಪ್ಕೊಂಡಿದ್ದಾರೆ ಓನರು. ಸೊ ನೋಡೋಣ. ಸೊ ಇದಿಷ್ಟು. ಸೊ ಬನ್ನಿ ಹಾಗಿದ್ರೆ ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಮಿಕ್ಕಿದ ಪಾತ್ರೆಗಳೆಲ್ಲ ತೊಳ್ಕೊಳ್ಳೋಣ. ಸೊ ಹಾಗೆ ನೆಕ್ಸ್ಟು ಹಬ್ಬದ cleening ಏನೇನಿದೆ ಅಂದರೆ ಇಲ್ಲಿ ಏನು ಧೂಳು ತೆಗಿಯೋದು, ಕಬೋರ್ಡೆಲ್ಲ ಕ್ಲೀನ್ ಮಾಡೋದು ಅದೆಲ್ಲ ಏನೂ ಇರಲ್ಲ. ಸೊ ನಾವು ಹೋಗ್ತಾ ಏನು ಮನೆ ಕ್ಲೀನ್ ಮಾಡಬಾರ್ದಂತೆ. ಸೊ ಹಾಗಾಗಿ ನಾವು ಮನೆ ಕ್ಲೀನ್ ಏನೂ ಮಾಡ್ತಾಯಿಲ್ಲ. ಸೊ ನಮ್ಮ ಪಾತ್ರೆಗಳು ಏನಿದೆ ಸೊ ಅದನ್ನಷ್ಟನ್ನು ತೊಳ್ಕೊತೀನಿ. ಸೊ ತೊಳೆದು ಎಲ್ಲ ಒಂದು ಸೈಡ್ಗೆ ಎತ್ತಿಟ್ಬಿಟ್ರೆ ಸೊ ಆಮೇಲೆ ತೊಗೊಂಡೋಗೋಕ್ಕೆ ಸರಿ ಹೋಗುತ್ತೆ. ಮತ್ತು ಹಬ್ಬನೂ ಇನ್ನೊಂದು ವಾರ ಉಳ್ಕೊಳ್ಳುತ್ತೆ. ಹಬ್ಬದ ಪ್ರಿಪ್ರೇಷನ್ ನಿಜವಾಗ್ಲೂ ಹಬ್ಬದ ಪ್ರಿಪ್ರೇಷನ್ ಏನು ಒಂದು ನಾನು ಮಾಡ್ಕೊಂಡಿಲ್ಲ. ಸೊ ಒಂದು ಸೀರೆ ಕೂಡ ನಾನು ತೊಗೊಂಡಿಲ್ಲ, ಒಂದು ಸಣ್ಣ ವಸ್ತು ಕೂಡ ನಾನು ಹಬ್ಬಕ್ಕೆ ಅಂತ ಏನು ತೊಗೊಂಡಿಲ್ಲ. ಸೊ ಇದು ಫಸ್ಟು ಮನೆ ಮನೆದೆಲ್ಲ ಕ್ಲಿಯರ್ ಆಗಬೇಕು. ಸೊ ಮನೆಗೋಗಿ ಅಲ್ಲಿ ನಾವು ಸೆಟ್ ಆಗಬೇಕು ಮನೆ. ಸೊ ಅಲ್ಲಿವರೆಗೂ ಏನು ತೊಗೊಳೋದು ಬೇಡ ಅಂತ ಸುಮ್ಮನಿದ್ದೀವಿ. ಸೊ ಹಾಗಾಗಿ ನಾವು ಕೂಡ ಟ್ರೈ ಮಾಡ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ಹೋಗಿ ಅಲ್ಲಿ ಸೆಟ್ ಆಗಬೇಕು, ಹಾಗೆ ಆಮೇಲೆ ಎಲ್ಲನೂ ತೊಗೊಳ್ಳೋಣ ಅಂತ. ಸುಮ್ಮನೆ ಇಲ್ಲಿ ಮನೆ ಖಾಲಿ ಮಾಡೋ ಟೈಮಲ್ಲಿ ಕೆಲವೊಂದು ವಸ್ತುನ ಅಲ್ಲಿ ಇಲ್ಲಿ ಹಾಕೋದು, ಸೊ ಅದೆಲ್ಲ ಬೇಡ ಅಂತ ಹೇಳಿಬಿಟ್ಟು ಎಲ್ಲ ಫುಲ್ ಮನೆ ಖಾಲಿ ಮಾಡಾದಮೇಲೆ ಆ ಮನೆಗೆ ಹೋದ್ಮೇಲೆ ತೊಗೊಳ್ಳೋಣ ಅಂತ. ಸೊ ಏನೂ ಕೂಡ varamahalakmi habba ಕ್ಕೆ ಏನೂ ಕೂಡ ತೊಗೊಂಡಿಲ್ಲ. ಸೊ ಅದಾದಮೇಲೆ ಎಲ್ಲ ತೊಗೋಬೇಕು. ಸೊ ಹಾಗಿದ್ರೆ ಬನ್ನಿ ನೆಕ್ಸ್ಟು ಪಾತ್ರೆಗಳೆಲ್ಲ ತೊಳಿತಾ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ.
ಸೊ ಸಾಂಬಾರೆಲ್ಲ ಆಗಿತ್ತು, ಸ್ನಾನ ಕೂಡ ಮಾಡ್ಕೊಂಡು ಬಂದೆ. ಸೊ ನನ್ನ ಮಗನ ಕರ್ಕೊಂಡು ಬರಬೇಕಿತ್ತು, ಟೈಮ್ ಆಗಿತ್ತು. ಸೊ ಹಾಗಾಗಿ ಊಟ ಮಾಡಿಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಬಂದು ಊಟ ಮಾಡಿಕೊಂಡು ಹೊರಡಬೇಕು ನನ್ನ ಮಗನ ಕರ್ಕೊಬರೋಕ್ಕೆ. ಸೊ ನನ್ನ ಮಗನ ಕರ್ಕೊ ಬಂದಮೇಲೆ ನಾನು ಪಾತ್ರೆಗಳೆಲ್ಲ ತೊಳೆಯೋಕ್ಕೆ ಶುರು ಮಾಡಿದ್ದು. ಏಕೆಂದರೆ ಸ್ವಲ್ಪ ಅವನು ಇದ್ದರೆ ಸ್ವಲ್ಪ ಹೆಲ್ಪ್ ಮಾಡ್ತಾನೆ. ಸೊ ಪಾತ್ರೆಗಳು ತಂದ್ಕೊಡೋದು, ಪದೇ ಪದೇ ಒಂದು ಸಲ ಪಾತ್ರೆಗಳನ್ನು ತೊಳೆಯೋಕ್ಕೆ ಅಂತ ಕೂತ್ಕೊಂಡ್ಮೇಲೆ ಯಾರಾದರೂ ಒಬ್ಬರು support ಗೆ ಇರಲೇಬೇಕು. ಪದೇ ಪದೇ ನಾವೇ ಎದ್ದು ನಾವೇ ಅದು ತೊಗೊಂಡು ಇದು ತೊಗೊಂಡು ಓಡಾಡಿಕೊಂಡು ಮಾಡೋಷ್ಟ್ರಲ್ಲಿ ತುಂಬಾ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ನನ್ನ ಮಗ ಬಂದನಲ್ವ ಅಂತ ಹೇಳಿಬಿಟ್ಟು ಸೊ ಅವ್ನು ಬಂದಮೇಲೆ ಶುರು ಮಾಡೋಣ ಅಂಥೇಳಿ ಅವ್ನು ಬಂದಮೇಲೆ ಶುರು ಮಾಡಿದ್ದು. ಸೊ ಎಲ್ಲ ಕೆಲಸಗಳು ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ ಸೊ ಅವ್ನು ಬಂದಮೇಲೆ ಶುರು ಮಾಡಿದೆ. ಸೊ ಇವಾಗ ಊಟಕ್ಕೆ ಮೊಳಕೆ ಕಾಳು ಸಾರು ಮತ್ತು ರೈಸ್ ಮಾಡಿದ್ದೆ. ಮಧ್ಯಾಹ್ನ ಮುದ್ದೆ ಏನೂ ಮಾಡಿರಲಿಲ್ಲ, ಸಾಯಂಕಾಲ ಮಾಡ್ಕೊಳ್ಳೋಣ ಅಂತೇಳಿ ಬರೀ ರೈಸ್ ಮಾಡಿದ್ದೆ. ಸೊ ರೈಸ್ ಜೊತೆ ಕಾಳು ಸಾಂಬಾರು ಹಾಕ್ಕೊಂಡು ಈಗ ಊಟ ಮಾಡಿಕೊಂಡು ನನ್ನ ಮಗನ ಕರ್ಕೊಂಬರೋಕ್ಕೆ ಹೋಗಬೇಕು. ಸೊ ಅದೆಲ್ಲ ಹೋಗಿ ಬಂದಾದಮೇಲೆ ನನ್ನ ಮಗನ ಕರ್ಕೊಂಡು ಬಂದಾದಮೇಲೆ ಈ ರೀತಿ ಸಾಮಾನುಗಳೆಲ್ಲ ಹಾಕ್ಕೊಂಡು ತೊಳೆಯೋಕ್ಕೆ ಅಂತ ಕುತ್ಕೊಂಡೆ. ನನ್ನ cleening ಶುರುವಾಯಿತು. ಸೊ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀವಿ. ಸೊ ತೀರಾ ಎಲ್ಲ ಡೀಟೇಲಾಗಿ ಏನೂ ತೊಗೊಂಡಿಲ್ಲ. ಸೊ ಇದೆಲ್ಲ ಮೇಲಿರೋವಂಥ ಪಾತ್ರೆಗಳು. ಸೊ ಕೆಳಗಡೆ ಒಂದಷ್ಟು ಪಾತ್ರೆಗಳಿದ್ದಾವೆ, ಅವನ್ನೂ ಎಲ್ಲ ಇವತ್ತೇ ತೊಳೆದು ಫಿನಿಷ್ ಮಾಡಬೇಕು. ಸೊ ಇದಿಷ್ಟು ಇವಾಗ ಏನಿಲ್ಲಿ ತೋರಿಸ್ತಾ ಇದ್ದೀನಿ, ಇದೆಲ್ಲ ಮೇಲೆ ಮೂಟೆ ಕಟ್ಟಿರುವಂಥ ಪಾತ್ರೆಗಳು. ಸೊ ಇವಾಗ ಚಾಪೆನೂ ಕೂಡ ಒಣಗಿತ್ತು. ಸೊ ಚಾಪೆನ ಹಾಕಿಬಿಟ್ಟು ಇವಾಗ ಅದ್ರ ಮೇಲೆ ನೀರು ಸೋರೋಕ್ಕೆ ಅಂತ ಇಡ್ತಾ ಇದ್ದೀನಿ. ಪಾಪ ನನ್ನ ಮಗನೂ ಸುಮಾರು ಹೆಲ್ಪ್ ಮಾಡಿಕೊಟ್ಟ. ಅವನು ಪಾತ್ರೆಗಳನ್ನ ತೊಗೊಂಡೋಗಿಡೋದು, ಅವನು ಸ್ಕೂಲಿಂದ ಬಂದಮೇಲೆ ರೆಸ್ಟೇ ಮಾಡಲಿಲ್ಲ. ಸೊ ನನಗೆ ಹೆಲ್ಪ್ ಮಾಡಿ ಕೊಟ್ಟ. ಸೊ ಅದೆಲ್ಲ ನನ್ನ ಮಗ ತುಂಬ ಚೆನ್ನಾಗಿ ಮಾಡ್ತಾನೆ ಹೆಲ್ಪೆಲ್ಲ. ಸೊ ಅದೆಲ್ಲ ಆದಮೇಲೆ ಎಲ್ಲ ತೊಳೆದಿಡೋ ಅಷ್ಟರಲ್ಲಿ ಒಂದು ಐದು ಐದೂವರೆ ಆಯಿತು. ಅಡುಗೆ ಮನೆ ಸಾಮಾನು ಮತ್ತು ಮೇಲಿದ್ದಂಥ ಸ್ನಾ ಪಾತ್ರೆಗಳು ಎಲ್ಲನೂ ಕೂಡ ವಾಶ್ ಮಾಡಿ ಎಲ್ಲ ಸೋರಾಕಿ ಇಟ್ಟಿದ್ದೆ. ಅಷ್ಟರಲ್ಲಿ ನನ್ನ ಮ ಯಜಮಾನ್ರು ಕೂಡ ಬಂದರು. ಸೊ ಅವರು ಕೂಡ ಸ್ವಲ್ಪ support ಮಾಡಿದ್ರು. ಸೊ ಎಲ್ಲನೂ ಒರೆಸಿ ಒರೆಸಿ ಎಲ್ಲ ಚೀಲಕ್ಕೆ ತುಂಬೋಕ್ಕೆ ಅವರು ಕೂಡ ಹೆಲ್ಪ್ ಮಾಡಿದ್ರು. ಸೊ ಎಲ್ಲ ಮೂರು ಜನ ಸೇರಿಕೊಂಡು, ನಾನು, ನನ್ನ ಮಗ ಮತ್ತು ಯಜಮಾನ್ರು ಮೂರು ಜನ ಸೇರಿಕೊಂಡು ಈ ಪಾತ್ರೆಗಳ ಕೆಲಸ ಎಲ್ಲ ಮುಗಿಸಿದ್ವಿ. ಇದನ್ನು ಇನ್ನು ಮನೆ ಖಾಲಿ ಮಾಡಿಕೊಂಡು ಹೋಗೋವರೆಗೂ ನಾವು ಇದನ್ನು ಕೆಳಗಡೆನೇ ಇಡಬೇಕು, ಹಾಲಲ್ಲೇ ಇಟ್ಕೋಬೇಕು. ಸೊ ಅಲ್ಲಿ ಮತ್ತೆ ಮೇಲೆ ಎತ್ತಿಡೋಕ್ಕೆ ಮತ್ತು ಈ ಮನೇಲಿ ನಾನೇನು ಕ್ಲೀನ್ ಮಾಡಿಲ್ಲ. ಸೊ ಬರೀ ಪಾತ್ರೆಗಳೇನಿತ್ತು ಸೊ ಅದನ್ನು ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅಂದರೆ ಹೋಗ್ತಾ ಮನೆ ಕ್ಲೀನ್ ಮಾಡಬಾರ್ದು ಅಂತ ಹೇಳ್ತಾರಲ್ವ, ಸೊ ಹಂಗಾಗಿ ನಾನೇನು ಮಾಡಿಲ್ಲ. ಸೊ ನಮ್ಮ ಪಾತ್ರೆಗಳೇನಿತ್ತು ಸೊ ಅದಷ್ಟೇ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಸೊ ಅಲ್ಲಿಗೆ ಹೋಗೋವರೆಗೂ, ಅಲ್ಲಿಗೆ ಶಿಫ್ಟ್ ಆಗೋವರೆಗೂ ಈ ಪಾತ್ರೆಗಳೆಲ್ಲ ಕೆಳಗಡೆನೇ ಹಾಲಲ್ಲೇ ಇರುತ್ತೆ. ಸೊ ನನಗೆ ಟೈಮ್ ಸಿಕ್ತಾಗ ಸಿಕ್ಕಿದಾಗ ಕೆಲಸಗಳು ಮಾಡ್ಕೊಂಬಿಡೋಣ ಅಂಥೇಳಿ ಮಾಡ್ಕೋತಾ ಇರೋದಷ್ಟೇ. ಸೊ ನೋಡ್ಬೋದು ಇವಾಗ ಮಾತಾಡ್ಕೊಂಡು ಮಾತಾಡಿಕೊಂಡು ಪಾತ್ರೆಗಳೆಲ್ಲ ಒರೆಸಿ ಇವಾಗ ಚೀಲಕ್ಕೆ ತುಂಬಬೇಕು. ಸೊ ಚೀಲಕ್ಕೆಲ್ಲ ತುಂಬಿಟ್ಟು ಆನಂತರ ಊಟ ಮಾಡಿ ಮಲ್ಕೋಬೇಕು. ಸೊ ಇದಿಷ್ಟು. ಸೊ ಸುಮಾರು ಈ ಕೆಲಸ ಮಾಡೋ ಅಷ್ಟರಲ್ಲಿ ಒಂದು ಏಳುವರೆ ಎಂಟು ಗಂಟೆ ಆಗಿತ್ತು. ಸೊ ನಾವು ಪಾತ್ರೆಗಳೆಲ್ಲ ಎತ್ತಿಡೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಆಯಿತು. ಸೊ ಆಮೇಲೆ ಊಟ ಮಾಡಿ ಮಲ್ಕೊಂಬಿಟ್ವಿ. ಸೊ ಫೈನಲಿ ನೋಡಿ ಈ ರೀತಿ ಮೂಟೆ ಎಲ್ಲ ಕಟ್ಟಿ ಪಾತ್ರೆಗಳೆಲ್ಲ ಜೋಡಿಸಿ ಇಟ್ಟಿದ್ದೀವಿ. ಸೊ ಇದಾಗಿತ್ತು ಸ್ನೇಹಿತರೆ ನನ್ನ ವಿಡಿಯೋ. ಸೊ ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬಾಯ್.